ಜೈ ಹಿಂದ್ ಸ್ನೇಹಿತರೆ, one of the trending and important topic ಅಲ್ಲಿದ್ದೀವಿ. ಇವತ್ತಿನ ವಿಡಿಯೋದಲ್ಲಿ ನಾವು ಅಬೆಲ್ ಪುರಸ್ಕಾರ 2025ರ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ ಅನ್ನ ಕವರ್ ಮಾಡ್ತೀವಿ. ಸೊ ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ, ವಿಡಿಯೋ ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ, 2025ನೇ ಸಾಲಿನ ಅಬೆಲ್ ಪುರಸ್ಕಾರದ ವಿಜೇತರು ಯಾರು? ಸರಿಯಾದ ಉತ್ತರ ಆಪ್ಷನ್ ಡಿ ಮಸಾಕಿ ಕಾಶಿವಾರ. ಮಸಾಕಿ ಕಾಶಿವಾರ. ಸ್ನೇಹಿತರೆ, ಮುಂಬರುವ ಎಲ್ಲ ಪರೀಕ್ಷೆಗಳಿಗೂ ಅಬೆಲ್ ಪುರಸ್ಕಾರದ ಬಗ್ಗೆ ಪ್ರಶ್ನೆಗಳನ್ನು ಕೇಳುವ ಸಾಧ್ಯತೆ ತುಂಬ ಇದೆ. ಯಾಕಂದರೆ ಪ್ರತಿ ಎಕ್ಸಾಮಲ್ಲಿ ಅಬೆಲ್ ಪುರಸ್ಕಾರದ ಬಗ್ಗೆ ಪ್ರಶ್ನೆಗಳನ್ನು ಕೇಳ್ತಾ ಬಂದಿದ್ದಾರೆ. ಸೊ 2025ನೇ ಸಾಲಿನ ಅಬೆಲ್ ಪುರಸ್ಕಾರದ ವಿಜೇತರು ಮಸಾಕಿ ಕಾಶಿವಾರ. ಇವರು ಜಪಾನ್ ಗಣಿತಜ್ಞ, ಜಪಾನ್ ದೇಶದ ಗಣಿತಜ್ಞ ಆಗಿದ್ದಾರೆ. ಇವರು ಬೀಜಗಣಿತದ ಪ್ರತಿನಿಧಿತ್ವದ ಸಿದ್ಧಾಂತಕ್ಕೆ ಇವರಿಗೆ ಈ ಅವಾರ್ಡ್ ಆಯಿತು. ಬೀಜಗಣಿತದಲ್ಲಿ ಪ್ರತಿನಿಧಿತ್ವ ಸಿದ್ಧಾಂತ, ಪ್ರತಿನಿಧಿತ್ವ ಸಿದ್ಧಾಂತಕ್ಕೆ 2025ನೇ ಸಾಲಿನ ಅಬೆಲ್ ಅವಾರ್ಡ್ ಮಸಾಕಿ ಕಾಶಿವಾರ ಅವರಿಗೆ ಸಿಕ್ತು. ಮತ್ತು ಇನ್ನೊಂದು ವಿಶೇಷತೆ ಇದೆ ಏನು ಕೇಳಿದ್ರೆ, ಅಬೆಲ್ ಪುರಸ್ಕಾರ ಪಡೆದ ಮೊದಲ ಜಪಾನಿ ಗಣಿತಜ್ಞ ಅವರು, ಮೊದಲ ಜಪಾನ್ ದೇಶದ ಪ್ರಜೆಯಾಗಿದ್ದಾರೆ. ಅಬೆಲ್ ಪುರಸ್ಕಾರ ಪ್ರಾರಂಭಿಸಿದ ವರ್ಷ ಯಾವುದು? ಸರಿಯಾದ ಉತ್ತರ 2002. 2002ರಲ್ಲಿ ನೀಲ್ಸ್ ಹೆನ್ರಿಕ್ ಅಬೆಲ್ನ 200ನೇ ಜನ್ಮದಿನದಂದು, ನೀಲ್ಸ್ ಹೆನ್ರಿಕ್ ಅಬೆಲ್, ಸೊ ಇವರೊಬ್ಬ ಶ್ರೇಷ್ಠ ಗಣಿತಜ್ಞ. ಈ ಶ್ರೇಷ್ಠ ಗಣಿತಜ್ಞನ 200ನೇ ಜನ್ಮದಿನದ ನೆನಪಿಗೆ, 200ನೇ ಜನ್ಮದಿನದ ನೆನಪಿಗೆ 2002ರಲ್ಲಿ ಅಬೆಲ್ ಪುರಸ್ಕಾರವನ್ನು ಪ್ರಾರಂಭ ಮಾಡಲಾಯಿತು. ಅಬೆಲ್ ಪುರಸ್ಕಾರದ ವಿಜೇತರಿಗೆ ಎಷ್ಟು ಹಣ ನೀಡಲಾಗುತ್ತೆ? ಸರಿಯಾದ ಉತ್ತರ 7.5 million Norwegian krone. 7.5 million Norwegian krone ಅಮೌಂಟನ್ನು ನೀಡಲಾಗುತ್ತೆ ಅಬೆಲ್ ಪುರಸ್ಕಾರದ ವಿಜೇತರಿಗೆ. ಮೊದಲು 6 ಮಿಲಿಯನ್ ಕ್ರೋರ್ ಇತ್ತು, 6 ಮಿಲಿಯನ್ ನಾರ್ವೇಜಿಯನ್ ಕ್ರೋನ್ ಇತ್ತು, ಈಗ ಅದು 7.5 ಆಗಿದೆ. ಅಬೆಲ್ ಪುರಸ್ಕಾರಕ್ಕೆ ಇರುವ ಇನ್ನೊಂದು ಹೆಸರೇನು? ಇಂಪಾರ್ಟೆಂಟ್ ಕ್ವಶನ್, ನೋಟ್ ಮಾಡ್ಕೊಳ್ಳಿ. ಇದಕ್ಕೆ ಗಣಿತದ ನೊಬೆಲ್ ಅಂತ ಕೂಡ ಕರೀತಾರೆ. ಇದಕ್ಕೆ ಗಣಿತದ ನೊಬೆಲ್ ಅಂತ ಕರೀತಾರೆ. ಗಣಿತ ಕ್ಷೇತ್ರಕ್ಕೆ ನೀಡುವಂತಹ ಅತ್ಯಂತ ಶ್ರೇಷ್ಠವಾದ ಪ್ರಶಸ್ತಿ ಇದು.
ಶ್ರೇಷ್ಠವಾದ ಪ್ರಶಸ್ತಿಯಾಗಿದೆ. ಮೊದಲ ಅಬೆಲ್ ಪುರಸ್ಕಾರದ ವಿಜೇತರು, ಅಬೆಲ್ ಪುರಸ್ಕಾರ ಫಸ್ಟ್ ಯಾರಿಗೆ ಸಿಕ್ತು ಅಂತ. ಸರಿಯಾದ ಉತ್ತರ, ಮೊದಲ ಅಬೆಲ್ ಪುರಸ್ಕಾರದ ವಿಜೇತರು ಜೀನ್ ಪಿಯರೆ ಸೆರ್ರೆ. ಜೀನ್ ಪಿಯರೆ ಸೆರ್ರೆ ಅವರಿಗೆ ಸಿಕ್ತು. ಇವರಿಗೆ 2003ರಲ್ಲಿ, 2002ರ ಅವಾರ್ಡ್ 2003ರಲ್ಲಿ ಸಿಕ್ತು. ಟೋಪೋಲಜಿ ಬೀಜಗಣಿತ ಮತ್ತು ಜ್ಯಾಮಿತಿಯ ಇವರ ಸಂಶೋಧನೆಗಳಿಗೆ ಮಾಡಿದಂಥ ಕಾರ್ಯಕ್ಕೆ ಇವರಿಗೆ 2003ರಲ್ಲಿ ಮೊದಲ ಅಬೆಲ್ ಅವಾರ್ಡ್ ಸಿಕ್ತು ಜೀನ್ ಪಿಯರೆ ಸೆರ್ರೆ ಅವರಿಗೆ. ಅಬೆಲ್ ಪುರಸ್ಕಾರ ವಿಜೇತ ಮೊದಲ ಭಾರತೀಯ ಅಮೆರಿಕನ್ ಪ್ರಜೆ, ಇಂಡೋ ಅಮೆರಿಕನ್ ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಶ್ರೀನಿವಾಸ ವರ್ಧನ್. ಶ್ರೀನಿವಾಸ ವರ್ಧನ್. ಶ್ರೀನಿವಾಸ ವರ್ಧನ್ ಅವರ ಪ್ರೊಬ್ಯಾಬಿಲಿಟಿ ಥಿಯರಿ ಲಾರ್ಜ್ ಡಿವಿಯೇಷನ್ ಇದಕ್ಕೆ ಸಿಕ್ಕಿದ್ದು. ಪ್ರೊಬ್ಯಾಬಿಲಿಟಿ ಥಿಯರಿ ಲಾರ್ಜ್ ಡಿವಿಯೇಷನ್ಗೆ ಮೊದಲ ಈ ಒಂದು ಅಬೆಲ್ ಅವಾರ್ಡ್ ಸಿಕ್ತು. ಮೊದಲ ಭಾರತೀಯ ಅಮೆರಿಕನ್ ಪ್ರಜೆಯವರು ಶ್ರೀನಿವಾಸ ವರ್ಧನ್. ಅಬೆಲ್ ಪುರಸ್ಕಾರ ನೀಡುವ ದೇಶ ಯಾವುದು? ಸರಿಯಾದ ಉತ್ತರ ನಾರ್ವೆ. ನಾರ್ವೆ ದೇಶ ನೀಡುತ್ತೆ ನಿಮಗೆ. ನಾವು ಆಗಲೇ ಹೇಳಿದ್ವಿ, ನಾರ್ವೇಜಿಯನ್ ಇದು ಕ್ರೋನ್ ಎನ್ನುವಂತಹ ಒಂದು ಅಮೌಂಟ್ ಸಿಗುತ್ತೆ ಅಂತೇಳಿ. ಸೊ ಇವರಿಗೆ ಅಬೆಲ್ ಪುರಸ್ಕಾರವನ್ನು ನೀಡುವಂತಹ ದೇಶ ಯಾವುದು ಕೇಳಿದ್ರೆ ನಾರ್ವೆ. ನಾರ್ವೆ ದೇಶದ ಬಗ್ಗೆ ಹೇಳೋದಾದ್ರೆ ನಾರ್ವೆ ದೇಶದ ರಾಜಧಾನಿ ಓಸ್ಲೋ. ನಾರ್ವೆ ದೇಶದ ಕರೆನ್ಸಿ ನಾರ್ವೇಜಿಯನ್ ಕ್ರೋನ್, ಆಗಲೇ ಹೇಳಿದ್ವಿ, ನಾರ್ವೇಜಿಯನ್ ಕ್ರೋನ್. ನಾರ್ವೆ ದೇಶದ ರಾಜ ಇಂಗ್ಲೆಂಡ್ನಂತೆ ಅಲ್ಲಿ ಮಹಾರಾಜ ಇರ್ತಾನೆ. ಸೊ ಪ್ರಸ್ತುತ ಯಾರು ರಾಜ ಕೇಳಿದ್ರೆ ಹೆರಾಲ್ಡ್ ವಿ. ಸೊ ನಾರ್ವೆ ದೇಶದ ಪ್ರಧಾನಮಂತ್ರಿ, ಪ್ರೈಮ್ ಮಿನಿಸ್ಟರ್ ಯಾರು ಕೇಳಿದ್ರೆ ಪ್ರಸ್ತುತ Jonas Gahr Store. Jonas Gahr Store. So ಈ ಅಂಶಗಳು ಕೂಡ ಗೊತ್ತಿರಲಿ. ಅಬೆಲ್ ಪುರಸ್ಕಾರ ಯಾವ ಗಣಿತಜ್ಞನ ಹೆಸರಿನಲ್ಲಿ ನೀಡಲಾಗುತ್ತೆ? ಸರಿಯಾದ ಉತ್ತರ ನೀಲ್ಸ್ ಹೆನ್ರಿಕ್ ಅಬೆಲ್. ಇವರ ಹೆಸರಿನಲ್ಲಿ ಪ್ರತಿ ವರ್ಷ ಅಬೆಲ್ ಅವಾರ್ಡನ್ನು ನೀಡಲಾಗುತ್ತೆ. ಅಬೆಲ್ ಪುರಸ್ಕಾರ 2024ರ ವಿಜೇತರು ಯಾರು? ಲಾಸ್ಟ್ ಇಯರ್ ಯಾರಿಗೆ ಸಿಕ್ಕಿತ್ತು ಅಂತ. ಸರಿಯಾದ ಉತ್ತರ ಮಿಶೆಲ್ ತಲಾಗ್ರಾಂಡ್. ಸೊ ಮಿಶೆಲ್ ತಲಾಗ್ರಾಂಡ್ ಅವರ ಸಂಭಾವ್ಯತಾ ಸಿದ್ಧಾಂತ, ಸಂಭಾವ್ಯತಾ ಸಿದ್ಧಾಂತಕ್ಕೆ 2024ನೇ ಸಾಲಿನ ಅಬೆಲ್ ಪುರಸ್ಕಾರ ಸಿಕ್ಕಿತ್ತು. ಅಬೆಲ್ ಪುರಸ್ಕಾರ ವಿಜೇತ ಮೊದಲ ಮಹಿಳೆ ಯಾರು? ಈ ಪ್ರಶ್ನೆ ನಿಮಗೆ ಆಪ್ಷನ್ಸ್ ಈ ರೀತಿ ಇದೆ: Karen Uhlenbeck, Emmy Noether, Raman Parimala, Julia Robinson. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.